ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ನಮಸ್ಕಾರ. ಈ ಬೇಸಿಗೆ ರಜೆ ಅಂದರೆ ಎರಡು ತಿಂಗಳು. ಈ ಎರಡು ತಿಂಗಳು ಅಂದರೆ ಅರವತ್ತು ದಿನಗಳ ಬೇಸಿಗೆ ರಜೆಯನ್ನು ನಾವು ಯಾವ ರೀತಿಯಾಗಿ T E T, G P T, G P S T R ಮತ್ತು P S T ಈ ಒಂದು ಎಕ್ಸಾಮ್ಗೆ ಯಾವ ರೀತಿಯಾಗಿ ನಾವು ಉಪಯೋಗವನ್ನು ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಅಂದರೆ ಕೆಲವೊಂದು ಕೆಲವೊಂದು ಶಿಕ್ಷಕ ಆಕಾಂಕ್ಷಿಗಳು ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀರಾ, ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ಅವ್ರಿಗೆ ಸಾಕಷ್ಟು ಟೈಮ್ ಸಿಗ್ತಾ ಇರಲಿಲ್ಲ ಸಿಗ್ತಾ ಇರಲಿಲ್ಲ. ಹೀಗಾಗಿ ಇದು ಅರವತ್ತು ದಿನ ಸ್ಕೂಲ್ಗಳು ಏನಾಗಿದೆ, ರಜೆ ಆಗಿದೆ. ಅರವತ್ತು ದಿನ ಅಥವಾ ಐವತ್ತು ದಿನವೇ ಹಿಡೀರಿ. ಈ ಐವತ್ತು ದಿನದಲ್ಲಿ ನಾವು ಯಾವ ರೀತಿಯಾಗಿ ಅದಕ್ಕೆ ಪರಿಪೂರ್ಣವಾಗಿ ನಾವು ಓದ್ಬೋದು, ಟೈಮನ್ನು ಉಪಯೋಗವನ್ನು ಮಾಡ್ಕೋಬೋದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ನನ್ನ ಪ್ರಕಾರ ಆಗಿರ್ತಕ್ಕಂಥ time table. ಆ ರೀತಿಯಾಗಿ ನಮಗೆ ವಿಶ್ರಾಂತಿ ತೆಗೆದುಕೊಳ್ಳೋಕ್ಕೂ ಟೈಮ್ ಇಟ್ಕೋಬೇಕು. ಮತ್ತು ಅಷ್ಟೇ ಏನಪ್ಪ ಅಂದ್ರೆ ಇದು ಒಂದು ಎರಡು ತಿಂಗಳು ನಮಗೊಂದು ಕಾಲಾವಕಾಶ. ಮತ್ತು ಜೂನಿಂದ ಸ್ಕೂಲ್ಗಳು ಸ್ಟಾರ್ಟ್ ಆಗುತ್ತೆ, ಆ ಸ್ಕೂಲ್ಗಳಿಗೆ ನಾವು ಹೋಗಲೇಬೇಕು. ಹೀಗಾಗಿ ಎರಡು ತಿಂಗಳು ನಮಗೊಂದು ಓದೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ ಅಂತೇಳಿ ತಿಳ್ಕೊಬೇಕು. ಯಾಕಂದರೆ ಈಗಾಗಲೇ ಕಾಲ್ಫಾರ್ಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಕಾಲ್ಫಾರ್ಮ್ ಇರೋ ಒಂದು ಕಾರಣಕ್ಕಾಗಿ ಒಂದು ವೇಳೆ G P S T R call ಆಗಲಿಲ್ಲ ಅಂದರೂ ಟಿ ಇ ಟಿಗೋಸ್ಕರ ನಾವು ಓದಲೇಬೇಕಾಗುತ್ತೆ. ಹೆಚ್ಚಿನ ಒಂದು ಸ್ಕೋರ್ಗಾಗಿ ಟಿ ಇ ಟಿಯನ್ನು ಓದಲೇಬೇಕಾಗ ಓದಲೇಬೇಕಾಗುತ್ತೆ. ಹೀಗಾಗಿ ನನ್ನದೇ ಆದ ಒಂದು ಟೈಮ್ ಟೇಬಲನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ T E T, G P S T R, P P S T ಈ ಒಂದು ಎಕ್ಸಾಮ್ಗಾಗಿ ತನ್ನ ಒಂದು ಟೈಮ್ ಟೇಬಲನ್ನು ನಾವು ನೋಡ್ಬೋದು. ಸಮಾಜ ವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಗಣಿತ ವಿಜ್ಞ ಗಣಿತ ಮತ್ತು ವಿಜ್ಞಾನ, ಮೂಲ ಶಿಕ್ಷಣ, ಕಂಪ್ಯೂಟರ್, ಇಂಗ್ಲೀಷ್ ಯಾವೆಲ್ಲ ಇಷ್ಟವಾದ ವಿಷಯಗಳನ್ನು ನಾವು ಏನಪ್ಪ ಅಂದ್ರೆ ನಮಗೆ ಯಾವುದು ಇಷ್ಟ ಆಗಿರ್ತೈತಿಲ್ಲ ಆ ವಿಷಯಗಳನ್ನು ನಾವು ಓದ್ಬೋದು. ಅದಕ್ಕೆ ಒಂದು ಕೆಲವೊಂದು ಟೈಮ್ಗಳನ್ನು ಅಂದರೆ ಮಾರ್ನಿಂಗ್ ಐದು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಇರತಕ್ಕಂಥ ಒಂದು time table ಇದು. ಐದು ಗಂಟೆಯಿಂದ ಹನ್ನೊಂದು ಗಂಟೆ ಇರ್ತಕ್ಕಂಥ time table ಅಂದರೆ ಹನ್ನೊಂದಕ್ಕಿಂತ ಹನ್ನೊಂದು ಗಂಟೆಗಿಂತ ಹೆಚ್ಚಿನ ಅವಧಿನೂ ನೀವು ಓದೋಕ್ಕೆ ಸಾಧ್ಯ. ಯಾಕಂದರೆ ಮನಸ್ಸು ಮಾಡಿದರೆ ಒಂದು ಗಂಟೆವರೆಗೂ ನಾವು ಓದ್ಬೋದು. ಯಾಕಂದರೆ ನಾವು ಈಗ ಡ್ಯೂಟಿ ಮಾಡಿ ಬಂದು ಗೆಸ್ಟ್ ಟೀಚರಾಗಿ ವರ್ಕ್ ಮಾಡಿ ಬಂದು ಒಂದು ಗಂಟೆವರೆಗೂ ಓದೋಕೆ ಸಾಧ್ಯ ಆಗೋಲ್ಲ. ಯಾಕಂದರೆ ಮತ್ತು ಮಾರ್ನಿಂಗ್ ಏಳಬೇಕು, ಮತ್ತು ನಮ್ಮ ದಿನನಿತ್ಯ ಡ್ಯೂಟಿಗಳನ್ನು ನಾವು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಹೀಗಾಗಿ ಇದು ಒಂದು ಸುವರ್ಣ ಅವಕಾಶ, ಒಂದು ಎರಡು ತಿಂಗಳು ನಮ್ಗೆ ಟೈಮ್ ಸಿಕ್ಕತ್ತಿ ಓದಬೇಕು ಅನ್ನೋದು. ಮುಂಜಾನೆ ಅಂದರೆ ಮಾರ್ನಿಂಗ್ ಐದು ಗಂಟೆಗೆ ಎದ್ದು ಐದು ಗಂಟೆವರೆಗೂ ನಾವು ನಮ್ಮದೇ ಆದ ಕೆಲವೊಂದು ಯಾವ ಡಿಫಿಕಲ್ಟ್ ಸಬ್ಜೆಕ್ಟ್ ಇರುತ್ತಲ್ಲ ಅದನ್ನು ಐದು ಗಂಟೆಯಿಂದ ಎಂಟು ಗಂಟೆ ಒಳಗಾಗಿ ನಾವು ಅದನ್ನು ಓದ್ಕೋಬೋದು. ನಾನು ಕೆಲವೊಂದು ವಿಷಯಗಳಿಗೆ ಇಂತಿಷ್ಟು ಟೈಮ್ಗಳನ್ನು ನಾನು ಕೊಟ್ಟಿದ್ದೀನಿ. ಆ ಇಂತಿಷ್ಟು ಟೈಮ್ಗಳು ಯಾವಪ್ಪ ಅಂದ್ರೆ ಸಮಾಜಶಾಸ್ತ್ರ ಎರಡು ಗಂಟೆ. ನಾವು ಈಗ ಸೋಷಿಯಲ್ ಸೈನ್ಸನ್ನು ಅಲ್ಲಿ ನಾವು ಬೋಧನೆ ಮಾಡ್ತಾ ಇದ್ವಿ ಅಂದರೆ ಸಾಕು, ಒಂದು ಸಾಕು ಎರಡು ಗಂಟೆ ಅಂದರೆ ಅದೇ ಭಾಳ ಆಯಿತು. ಯಾಕಂದರೆ ನಾವು ಅಲ್ಲಿ ಈಗಾಗಲೇ ಸಿಕ್ಸ್ತು, ಸೆವೆಂತು, ಏಯ್ತು ಅಲ್ಲೆಲ್ಲ ಮೂರು ಸಬ್ಜೆಕ್ಟ್ ನಮ್ಗೆ ಈಗಾಗಲೇ ಕವರ್ ಆಗಿರುತ್ತೆ. ಅಷ್ಟು ನಾವು ಏನಪ್ಪ ಅಂದ್ರೆ ಅಷ್ಟು ಟೈಮನ್ನು ಎರಡು ಗಂಟೆ ಆದರೆ ನಾವು ಹೆಚ್ಚಿನ ಒಂದು ಇವು ಆಥರ್ಸ್ ಬುಕ್ಸನ್ನು ಓದ್ಬೋದು. ಸದಾಶಿವ ಆಗಲಿ ಈ ಥರ ಬುಕ್ಸ್ಗಳನ್ನು ಓದೋಕೆ ಅಲ್ಲಿ ಅನುಕೂಲ ಆಗುತ್ತೆ. ಯಾಕಂದರೆ ನಾವು ಈಗ ಗೌರ್ಮೆಂಟ್ ಬುಕ್ಗಳನ್ನು ಈಗಾಗಲೇ ನಾವು ಅಲ್ಲಿ ಬೋಧನೆ ಮಾಡ್ತಿರುವುದರಿಂದ ಅಲ್ಲಿ ನಮಗೆ ಏನಾಗಿರುತ್ತೆ, ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಅಂದರೆ ಓದಿರ್ತೀವಿ, ತಿಳ್ಕೊಂಡಿರ್ತೀವಿ. ಇಂಗ್ಲೀಷ್ಗೆ ಒಂದು ಗಂಟೆ ಸಾಕು, ಎರಡು ತಿಂಗಳಲ್ಲಿ ಒಂದು ಗಂಟೆ ಸಾಕು. ಕನ್ನಡಗೆ ಕನ್ನಡನೂ ನಮಗೆ ಸ್ವಲ್ಪ ವ್ಯಾಕರಣವನ್ನು ನೋಡಬೇಕು, ಮತ್ತು ಅದೇ ರೀತಿಯಾಗಿ ಸಾಹಿತಿಗಳನ್ನು ನೋಡಬೇಕು, ಸಾಹಿತಿಗಳ ಒಂದು ಕೃತಿಗಳನ್ನು ನೋಡಬೇಕು ಅಥವಾ ಬಿರುದುಗಳನ್ನು ನೋಡೋಕ್ಕೆ ಒಂದು ಗಂಟೆ ಸಾಕು. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ, ಇಲ್ಲಿ ನೋಡಿರಿ, ಶೈಕ್ಷಣಿಕ ಮನೋವಿಜ್ಞಾನ ಎರಡು ಗಂಟೆ ಇದೆಯಲ್ಲ, ಅದನ್ನು ಹೆಚ್ಚು ಇನ್ನೂ ಹೆಚ್ಚು ಟೈಮ್ ತೊಗೊಂಡ್ರೂ ಪರವಾಗಿಲ್ಲ. ಯಾಕಂದರೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಎಷ್ಟು ಸಾಕಷ್ಟು ಏನಪ್ಪ ಅಂದರೆ ಡಿಫಿಕಲ್ಟ್ ಆಗುತ್ತೆ ಶೈಕ್ಷಣಿಕ ಮನೋವಿಜ್ಞಾನ ಒಂದು, ಇಂಗ್ಲೀಷ್ ಒಂದು. ಹೀಗಾಗಿ ಶೈಕ್ಷಣಿಕ ಮನೋವಿಜ್ಞಾನವನ್ನು ಅದು ಕೆಲವೊಂದು ವಿಷಯಗಳಿಗೆ ಟೈಮ್ ಉಳಿಸ್ಕೊಂಡು ಶೈಕ್ಷಣಿಕ ಮನೋವಿಜ್ಞಾನವನ್ನು ನಾವು ಹೆಚ್ಚಿನ ಟೈಮಲ್ಲಿ ತೊಗೋಬೋದು. ಬೇಕಾದರೆ ಮಾರ್ನಿಂಗ್ ಐದು ಗಂಟೆಯಿಂದ ಅನ್ನು ಎಂಟು ಗಂಟೆವರೆಗೂ ವರೆಗೂ ನಾವು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಇಂಗ್ಲೀಷನ್ನು ಆ ಸಬ್ಜೆಕ್ಟ್ನಲ್ಲಿ ಮಾಡ್ಕೊಂಡಿದ್ರೆ ಪರವಾಗಿಲ್ಲ. ಇನ್ನೊಂದು ಜಿ ಕೆ, ಅದು ಎರಡು ಗಂಟೆ. ಜಿ ಕೆ ಅಂದರೆ ಏನು ರೀ? ಜನರಲ್ ಕರೆಂಟ್ ಅಫೇರ್ಸ್, ಅದಕ್ಕೂ ಅಂತೂ ಸಹ ಮತ್ತು ಪ್ರಚಲಿತ ಘಟನೆಗಳು ಮತ್ತು ಏನಪ್ಪ ಅಂದ್ರೆ ಪ್ರಚಲಿತ ಘಟನೆಗಳು, ಈಗ ನಡೀತಕ್ಕಂಥ ಪ್ರಚಲಿತ ಘಟನೆಗಳು ಸಹ ನಾವು ಅದನ್ನು ಸಹ ನಾವು ಒಂದು ಜಿ ಕೆ ಒಳಗೆ ನಾವು ನೋಡ್ತೀವಿ. ಎರಡು ವಿಭಾಗದೊಳಗೆ ಜಿ ಕೆ ಇದಾವು, ಪ್ರಚಲಿತ ಘಟನೆ ಮತ್ತು ಇನ್ನೊಂದು ಏನು ಜನರಲ್ ನಾಲೆಜ್. ಇವೆರಡು ಏನಪ್ಪ ಅಂದರೆ ಎರಡು ಗಂಟೆಗಳ ಕಾಲ ನಾವು ನೋಡ್ಬೋದು. ಇನ್ನೊಂದು ಬರುತ್ತೆ ಕಂಪ್ಯೂಟ್ರ್ ಮತ್ತು ಮೂಲ ಶಿಕ್ಷಣ, ಅವು ಎರಡೂ ಕೂಡ ಒಂದು ಗಂಟೆ ಇದ್ದರೆ ಸಾಕು. ಮತ್ತು ಹಳೆಯ ಕ್ವಶನ್ ಪೇಪರ್ಗಳನ್ನು ಉಳಿದ ಟೈಮ್ನಲ್ಲಿ ಹಳೆಯ ಕ್ವಶನ್ ಪೇಪರ್ಗಳನ್ನು ನಾವು ನೋಡಿಕೊಂಡು ಬಿಡಿಸ್ತಿದ್ರೆ ಈ ನಮಗೆ ಒಂದು ಅನುಭವ ಸಿಗುತ್ತೆ.
ಕಂಪ್ಯೂಟ್ರ್ ಮತ್ತು ಮೌಲ್ಯ ಶಿಕ್ಷಣ ಒಂದು ಗಂಟೆ. ನಮಗೆ ಕಂಪ್ಯೂಟ್ರು ಬೇಕು ಮತ್ತು ಮೌಲ್ಯ ಶಿಕ್ಷಣವೂ ಬೇಕು. ಅದಕ್ಕೆ ಸ್ವಲ್ಪ ಟೈಮನ್ನು ಒನ್ ಅವರ್ ಆದರೆ ಸಾಕು. ಇನ್ನುಳಿದ ಟೈಮನ್ನು ನ್ಯೂಸ್ ಪೇಪರು ಮತ್ತು ನ್ಯೂಸ್ ಪೇಪರು ಮತ್ತು ಕೆಲವೊಂದು ನ್ಯೂಸ್ ಪೇಪರು, ಮ್ಯಾಗ್ಜಿನು, ಸ್ಪರ್ಧಾ ಸ್ಫೂರ್ತಿ ಮತ್ತು ಏನಪ್ಪ ಅಂದ್ರೆ ಸ್ಪರ್ಧಾ ವಿಜೇತ, ಈ ರೀತಿಯಾಗಿ ಅವುಗಳನ್ನು ಸಹ ನಾವೇನು ಮಾಡ್ಬೋದು, ಓದ್ಬೋದು. ಟೈಮ್ ಇದ್ದರೆ ಓದ್ಬೋದು. ಟೋಟಲ್ ಏನಪ್ಪ ಇದು ಅರವತ್ತು ದಿನಗಳ ಒಂದು ಅರವತ್ತು ದಿನಗಳ ಪ್ಲ್ಯಾನಿಂಗ್ ಇದು. ಇದು ಒಂದು time table. ಅಂದರೆ ಒಂದು ಎರಡೆರಡು ಗಂಟೆ ಅಥವಾ ಒಂದೊಂದು ಗಂಟೆಗಳನ್ನು ನಾವು ಹಾಕೋದು. ಇಲ್ಲಿ ನೋಡಿರಿ, ಟೋಟಲ್ ಒಂದು ಒಂಬತ್ತು ಗಂಟೆಗಳ ಕಾಲ ನಮ್ಗೆ ಅಭ್ಯಾಸ ಆಗುತ್ತೆ. ಗೊತ್ತೇ ಆಗಲ್ಲ ನಮ್ಗೆ ಒಂಬ ಒಂಬತ್ತು ಗಂಟೆಗಳಾಗತ್ತೆ ಅಂತ. ಅಷ್ಟು ಏನಪ್ಪ ನಾವು ಈ ಒಂದು ಟೈಮನ್ನು ಈ ಒಂದು ಅಭ್ಯಾಸವನ್ನು ಮಾಡ್ಬೋದು. ಟಿ ಇ ಟಿ ಮತ್ತು G P S T R, P S T ಇವೆಲ್ಲ ಏನಪ್ಪ ಅಂದ್ರೆ ವಿಷಯಗಳ ಬಗ್ಗೆ ನಾವು ನೋಡ್ಕೋಬೋದು. ಯಾರ್ಯಾರು ಯಾವ್ಯಾವ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರಲ್ಲ, ಅವುಗಳನ್ನು ನಾವು ಅರವತ್ತು ದಿನಗಳ ಬೇಸಿಗೆ ರಜೆಯನ್ನು ಸಂಪೂರ್ಣವಾಗಿ ನಮಗೆ ನಾವು ಉಪಯೋಗಿಸ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನನ್ನ ಪ್ರಕಾರ ಆಗಿರ್ತಕ್ಕಂಥ ಟೈಮ್ ಟೇಬಲನ್ನು ನಿಮಗೆ ತೋರಿಸಿದ್ದೀನಿ.